ಕೈಲಾಸದಲ್ಲಿ ಶಿವಪಾರ್ವತಿಯರು ತಮ್ಮ ಭಕ್ತರನ್ನು ರಕ್ಷಿಸುವ ಕಾರ್ಯದಲ್ಲಿ ನಿರತರಾಗಿರುವಂತಹ ಒಂದು ಸಮಯವಾಗಿತ್ತದು. ಅಲ್ಲಿ ಅವರ ಮಕ್ಕಳಾದ ವಿಘ್ನೇಶ ಮತ್ತು ಷಣ್ಮುಖ ಇಬ್ಬರೂ ಇದ್ದರು. ಪಾರ್ವತೀ ದೇವಿಯು ಸಮೀಪದಲ್ಲಿ ಆಸೀನರಾಗಿದ್ದರು. ಮಹಾವಿಷ್ಣು, ಬ್ರಹ್ಮದೇವ ಮತ್ತು ಇಂದ್ರಾದಿ ದೇವತೆಗಳು ಅಲ್ಲಿ ಕುಳಿತಿದ್ದರು. ಅಲ್ಲಿ ಸಭೆಯಲ್ಲಿ ಮಹಾದೇವನು ತನ್ನ ಮನಸ್ಸಿನ ಒಂದು ಅಭಿಪ್ರಾಯವನ್ನು ಹೀಗೆ ಹೇಳಿದನು. ನನ್ನ ಮಕ್ಕಳಿಬ್ಬರು ವಿಘ್ನೇಶ ಮತ್ತು ಷಣ್ಮುಖರು ಈಗ ದೊಡ್ಡವರಾಗಿದ್ದಾರೆ. ನಮ್ಮ ಗಣಗಳಿಗೆ ಅವರಲ್ಲಿ ಒಬ್ಬನನ್ನು ಅಧಿಪತಿಯನ್ನಾಗಿ ಮಾಡಬೇಕಿದೆ. ಹಾಗೆ ನನ್ನದೊಂದು ತೀರ್ಮಾನವಾಗಿದೆ. ಆಗ ಸಭೆಯಲ್ಲಿರುವವರು ಮಹಾವಿಷ್ಣು, ಬ್ರಹ್ಮ ಆದಿ ದೇವತೆಗಳು, ಆ ಮಹಾದೇವ, ನಿಮ್ಮ ಅಭಿಪ್ರಾಯವು ಚೆನ್ನಾಗಿದೆ, ಹಾಗೆ ಆಗಲಿ ಎಂದರು. ಆಗ ಮಹಾದೇವನು ಪಾರ್ವತಿಯ ಮುಖವನ್ನು ನೋಡಿಕೊಂಡು, ನಾನು ಒಂದು ಸಣ್ಣ ಪರೀಕ್ಷೆ ನಡೆಸುತ್ತೇನೆ ನನ್ನ ಇಬ್ಬರು ಮಕ್ಕಳಿಗೆ. ಅದರಲ್ಲಿ ಯಾರು ಉತ್ತೀರ್ಣರಾಗುತ್ತಾರೆ ಅವರಿಗೆ ಗಣಾಧಿಪತ್ಯವನ್ನು ಕೊಡುವ, ಇದು ನನ್ನ ನಿರ್ಧಾರ ಎಂದರು. ಆಗ ವಿಷ್ಣುದೇವನು, ಮಹಾದೇವ, ಅದು ಏನು ನಿಮ್ಮ ಪಂಥಾಹ್ವಾನ ಮಕ್ಕಳಿಗೆ ಎಂದು ಕೇಳಿದ. ಆಗ ಮಹಾದೇವನು, ಇಬ್ಬರು ಮಕ್ಕಳು ನಾಳೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ಭೂಪ್ರದಕ್ಷಿಣೆ ಮಾಡಿ ಬರಬೇಕು. ಎಲ್ಲ ತೀರ್ಥಾಟನೆ ಏ ಅದರಲ್ಲಿ ಮುಖ್ಯವಾದ ಕಾರ್ಯಕ್ರಮ. ಹಾಗೆ ಬೇಗನೆ ಬಂದು ನನ್ನನ್ನು ಕಾಣುವವರಿಗೆ ಗಣಾಧಿಪತ್ಯವನ್ನು ಕೊಡುವ ಅಭಿಪ್ರಾಯದಲ್ಲಿದ್ದೇನೆ, ನಿಮ್ಮೆಲ್ಲರ ಅಭಿಪ್ರಾಯವನ್ನು ಹೇಳಿ ಅಂದ. ಅದು ಸರಿ, ಹಾಗೆಯೇ ಆಗಲಿ ಮಹಾದೇವ ಎಂದು ಎಲ್ಲರೂ ಅನುಮೋದನೆಯನ್ನು ಸೂಚಿಸಿದರು. ಹಾಗೆ ಸಂಜೆಯಾಗುತ್ತಿದ್ದಂತೆ ವಿಘ್ನೇಶನು ತನ್ನ ಮನಸ್ಸಿನಲ್ಲಿರುವ ಚಿಂತೆಯನ್ನು ಅಮ್ಮನಲ್ಲಿ ಬಂದು ತೋಡಿಕೊಂಡನು. ಅಮ್ಮ, ಇಂಥ ಒಂದು ಪಂಥಾಹ್ವಾನವನ್ನು ಮಾಡುವುದನ್ನು ಬಿಟ್ಟು ಷಣ್ಮುಖನಿಗೆ ಗಣಾಧಿಪತ್ಯತನವನ್ನು ಕೊಡಬಹುದಿತ್ತು. ನಾನು ಈ ಆನೆಯ ತಲೆಯ ಭಾರವನ್ನು, ನನ್ನ ಈ ದೊಡ್ಡ ಹೊಟ್ಟೆಯ ಭಾರವನ್ನು ಹೊತ್ತುಕೊಂಡು ಇಷ್ಟು ಸಣ್ಣ ಇಲಿಯ ಮೇಲೆ ಕುಳಿತುಕೊಂಡು ನಾನು ಭೂಪ್ರದಕ್ಷಿಣೆ ಮಾಡುವುದಿದೆಯೇ? ಷಣ್ಮುಖನಿಗೆ ರಿವ್ವನೆ ಆಕಾಶದಲ್ಲಿ ಹೋಗಿ ಬಹುಬೇಗನೆ ಭೂಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬರಲು ಅನುಕೂಲವಾಗುವಂತಹ ದಿವ್ಯವಾದ ಮಯೂರ ವಾಹನವಿದೆ. ಹಾಗಾಗಿ ಅವನನ್ನೇ ಗಣಾಧಿಪತಿಯಾಗಿ ನಿಯಮಿಸಬಹುದಿತ್ತು. ಇಂತಹ ಒಂದು ಅವಮಾನಕರವಾದ ಪಂಥ ಬೇಕಾಗಿರಲಿಲ್ಲ ಎಂದ. ಆಗ ಪಾರ್ವತಿ ದೇವಿ, ಈ ವಿಚಾರಕ್ಕಾಗಿ ನೀನು ನಿನ್ನ ಮಾವನಲ್ಲಿ ಹೋಗಿ ಉಪಾಯವೇನಾದರೂ ಇದ್ದರೆ ಕೇಳಿ ನೋಡು ಎಂದಳು. ಹಾಗೆ ವಿಷ್ಣು ಮಾವನಲ್ಲಿ ವಿಘ್ನೇಶನು ಹೋಗಿ ಭಿನ್ನವಿಸಿಕೊಂಡ. ನಾನು ಈ ಪಂಥದಲ್ಲಿ, ಅಂದರೆ ಈ ಸ್ಪರ್ಧೆಯಲ್ಲಿ ಹೇಗೆ ಮಾವ ಗೆಲ್ಲುವುದು, ನೀವೇ ಏನಾದರೂ ಉಪಾಯವನ್ನು ಸೂಚಿಸಬೇಕು ಎಂದ. ಆಗ ವಿಷ್ಣುದೇವನು ನಸುನಗುತ್ತಾ ಹೀಗೆ ಹೇಳಿದ, ವಿಘ್ನೇಶ, ನಿನಗೆ ಏನೂ ಗೊತ್ತಿಲ್ಲದಂತೆ ಯಾಕೆ ಮಾತಾಡ್ತಿ? ಮಾತಾಪಿತರು ಅಂದರೆ ನಿನ್ನ ತಂದೆ ತಾಯಿಯರೇ ವಿಶ್ವರೂಪಿಗಳು, ಮತ್ತೆ ಇನ್ನು ಬೇರೆ ವಿಶ್ವ ಎಂಥದ್ದುಂಟು ಅಲ್ಲಿ? ನೀನೇ ನಿನ್ನ ಮಾತಾಪಿತರಿಗೆ ಬಲ ಒಂದು ಒಂದು ಸುತ್ತು ಬಾ, ಬಂದು ನಮಸ್ಕಾರ ಮಾಡು, ಅದುವೇ ವಿಶ್ವ ಪರ್ಯಟನವಾಗುತ್ತದೆ, ಅದುವೇ ದೊಡ್ಡ ತೀರ್ಥಾಟನೆಯಾಗುತ್ತದೆ ಎಂದು ಸೂಚನೆ ಕೊಟ್ಟ. ಹಾಗೆ ವಿಘ್ನೇಶನು ಸಂತೋಷವಾಗಿ ಅಂದು ರಾತ್ರಿ ನಿದ್ದೆ ಮಾಡಿ ಬೆಳಗಿನ ಹೊತ್ತು ತನ್ನ ನಿತ್ಯ ವಿಧಿಗಳನ್ನೆಲ್ಲ ಮುಗಿಸಿ ಮಾತಾಪಿತರ ಬಳಿಗೆ ಬಂದನು. ಆ ವೇಳೆಗಾಗಿಯೇ ಮಾತಾಪಿತರಿಗೆ ವಂದಿಸಿ ಷಣ್ಮುಖನು ಮಯೂರನನ್ನು ಏರಿ ವಿಶ್ವ ಪರ್ಯಟನೆಗೆ ಹೊರಟು ಆಗಿತ್ತು. ವಿಘ್ನೇಶನು ತಂದೆ ತಾಯಿಯರ ಮುಂದೆ ನಿಂತು ತಲೆವಾಗಿ ವಂದಿಸಿ, ನೀವೇ ವಿಶ್ವರೂಪಿಗಳು, ನೀವೇ ವಿಶ್ವವು, ನೀವೇ ನನ್ನ ತಂದೆ ತಾಯಿಯರು, ಹಾಗಾಗಿ ನಾನು ಈಗ ಇಲ್ಲಿ ವಿಶ್ವ ಪರ್ಯಟನವನ್ನು ಪ್ರಾರಂಭಿಸುತ್ತೇನೆ ಎಂದು ತನ್ನ ವಾಹನದಲ್ಲಿ ಕುಳಿತು ತಾಯಿ ತಂದೆಯರಿಗೆ ಮೂರು ಬಾರಿ ಬಲವೊಂದು ನಮಸ್ಕರಿಸಿ ಅಲ್ಲಿಂದ ಹಿಂತಿರುಗಿ ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಇತ್ತ ಷಣ್ಮುಖನು ತೀರ್ಥಾಟನೆಯನ್ನು ಮುಂದುವರಿಸಿ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನೋಡಲು ಅಲ್ಲಿ ಬ್ರಾಹ್ಮಣರು ತುಂಬ ಮಂದಿ ಕೂಡಿ ಭಾರೀ ಸಂತೋಷವಾಗಿದ್ದರು. ಅವರಲ್ಲಿ ಷಣ್ಮುಖನು ಕೇಳುವಾಗ, ಈಗ ತಾನೇ ಇಲಿಯ ಮೇಲೆ ಕುಳಿತು ಆನೆ ತಲೆಯವನೊಬ್ಬ ಬಂದು ನಮಗೆಲ್ಲ ಭೋಜನ ಮಾಡಿಸಿ ವಸ್ತ್ರ ಸುವರ್ಣಾದಿ ದಾನಗಳನ್ನು ಮಾಡಿ ಓ ಅಲ್ಲಿ ಹೋಗುತ್ತಾ ಇದ್ದಾನೆ ನೋಡಿ ಎಂದು ಷಣ್ಮುಖನಿಗೆ ವಿಸ್ತಾರವಾಗಿ ಹೇಳಿದರು. ಹಾಗೆ ಷಣ್ಮುಖನಿಗೆ ನೋಡುವಾಗ ಅಲ್ಲಿ ಇಲಿಯ ಹೆಜ್ಜೆಯ ಗುರುತು ಕಾಣಲು ಸಿಕ್ಕಿತು. ಹಾಗೆ ಇನ್ನು ಇಲ್ಲಿ ನಿಂತು ಪ್ರಯೋಜನವಿಲ್ಲ, ಮುಂದಿನ ತೀರ್ಥಾಟನೆ ಹೋಗುವ, ತೀರ್ಥ ಎಲ್ಲಿದೆ ಅಂತ ಹುಡುಕಿಕೊಂಡು ಹೋಗುವ ಅಂದು ಷಣ್ಮುಖನು ಮುಂದೆ ಹೋಗುವಾಗ ಅಲ್ಲಿಯೂ ಇದೇ ರೀತಿಯಾದ ವಿಚಾರವು ಕೇಳಿಬಂತು. ಅಲ್ಲಿಯೂ ಬ್ರಾಹ್ಮಣೋತ್ತಮರು ಭಾರೀ ಸಂತೋಷವಾಗಿದ್ದರು. ಇದನ್ನು ನೋಡಿ ಷಣ್ಮುಖ ಸ್ವಾಮಿಗೆ ಇನ್ನು ನಾನು ತೀರ್ಥಾಟನೆ ಮಾಡುವುದು ವ್ಯರ್ಥ, ಅಣ್ಣನಾದ ವಿಘ್ನೇಶನೇ ನನ್ನಿಂದ ಮೊದಲು ವಿಶ್ವ ಪರ್ಯಟನೆ ಮಾಡಿ ಮುಂದುವರಿಯುತ್ತಾ ಇದ್ದಾನೆ, ನನಗಿನ್ನು ಈ ಕೆಲಸವೇ ಬೇಡ ಎಂದು ಮಯೂರನನ್ನು ಕೈಲಾಸದ ಬದಿಗೆ ತಿರುಗಿಸಿ ಬಂದ. ಸೀದಾ ಬಂದು ತಾಯಿ ತಂದೆಯರ ಮುಂದೆ ಬಂದು ವಂದಿಸಿ ಷಣ್ಮುಖ ಸ್ವಾಮಿ ಹೇಳ್ತಾನೆ, ವಿಘ್ನೇಶನೇ ಗಣಾಧಿಪತಿಯಾಗಿರಲಿ, ಅವನೇ ವಿಶ್ವ ಪರ್ಯಟನೆ ಮಾಡಿದವನು, ನನ್ನಿಂದಲೂ ಮೊದಲು ಎಲ್ಲ ಕಡೆಯೂ ವಿಶ್ವ ಪರ್ಯಟನೆ ತೀರ್ಥಾಟನೆ ಎಲ್ಲ ಮಾಡಿ ಬಂದಂತೆ ಕಾಣುತ್ತಾ ಇದೆ. ಹಾಗೆ ನಾನು ಅರ್ಧ ದಾರಿಯಿಂದಲೇ ತಿರುಗಿ ಇಲ್ಲಿಗೆ ಬಂದಿದ್ದೇನೆ. ಹಾಗೆ ಮುಂದೆ ಜಯಲಕ್ಷ್ಮಿಯನ್ನು ಒಲಿಸಿದಂತಹ ವಿಘ್ನೇಶನಿಗೆ ಗಣಾಧಿಪತಿತನವನ್ನು ಕೊಟ್ಟು ಅಭಿಷೇಕ ಮಾಡಿದರು.